ನಮಸ್ತೆ ಎಲ್ರಿಗೂ, welcome back to our YouTube channel. ನಾನಿವತ್ತು ಜೋಳದ ರೊಟ್ಟಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಕಂಡೀಷನ್ಸು ಆ ಥರ ಈ ಥರ ಏನಿಲ್ಲ, ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ನಮ್ಮದು ಬಂದು ನಾವು ಉತ್ತರ ಕರ್ನಾಟಕ ಅಲ್ವಾ, ನಾವು ಜೋಳದ ರೊಟ್ಟಿ ಜಾಸ್ತಿ ಮಾಡೋದು. ನಾವು ರಾಗಿ ಮುದ್ದೆ ಎಲ್ಲ ನಮ್ಗೆ ಅಷ್ಟು ಗೊತ್ತಿಲ್ಲ, ಹಂಗಾಗಿ ಜೋಳದ ರೊಟ್ಟಿ ಸಜ್ಜೆ ರೊಟ್ಟಿ ಎಲ್ಲ ಮಾಡ್ತಾಯಿರ್ತೀವಿ. ನನಗೆ ಗೊತ್ತಿರೋರೆಲ್ಲ ಸ್ವಲ್ಪ ಜೋಳದ ರೊಟ್ಟಿ ನೀವು ಯಾವ ಥರ ಮಾಡ್ತೀರಾ ತೋರಿಸ್ತೀರಾ ಅಂತ ಕೇಳಿದರು. ಹಂಗಾಗಿ ಮಾಡ್ತಾಯಿದ್ದೆ. ಮಾಡೋವಾಗಲೇ ಈ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಾಡ್ತೀನಿ ನಾನು ಅಂದ್ಬಿಟ್ಟು ತೋರ್ಸೋಕ್ಕೆ ಮಾಡಿದ್ದೀನಿ. ಫಸ್ಟು ಒಂದು ತಪ್ಪಲೆಯಲ್ಲಿ ನೀರು ಕಾಯಿಸ್ಕೋಬೇಕು, ಒಂದು ಲೋಟ ಎರಡು ಲೋಟ ಎಷ್ಟು ಬೇಕಷ್ಟು. ಇದನ್ನು ಬಿಸಿನೀರು ಕಾಯಿಸ್ಕೊಂಡ್ಬಿಟ್ಟು ಹಂಗೆ ಕಲಿಸ್ಕೊಂಡು ಮಾಡ್ತಾರೆ. ನಾನು ಲಟ್ಟಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ಇವತ್ತು. ಹಂಗಾಗಿ ನೀರು ಕಾಯಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಒಂದು ಸೆವೆನ್ ಏಯ್ಟ್ ರೊಟ್ಟಿ ಅಷ್ಟಾಗೋಷ್ಟು ಮಾಡ್ತಾಯಿದ್ದೀನಿ. ಹಂಗಾಗಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದಿಬೇಕು. ಅದಕ್ಕೆ ಸ್ವಲ್ಪ ಸಾಲ್ಟು, ಸಾಲ್ಟ್ ಎಷ್ಟು ರುಚಿಗೆ ಬೇಕೋ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬಿಡಿ. ಯಾಕಂದರೆ ಪಲ್ಯಕ್ಕೆಲ್ಲ ಹಾಕ್ತೀವಲ್ಲ, ಆವಾಗ ಮ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ಹಾಕಲ್ಲ ಒಬ್ಬೊಬ್ಬರು, ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಾಕಿದ್ದೀನಿ. ಅದು ಜಾಸ್ತಿ ಸ್ವಲ್ಪ ನೀರು ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ಅದಕ್ಕೆ ಹಿಟ್ಟು ಹಾಕಬೇಕು. ನೋಡಿ, ಇವಾಗ ನಾನು ಎರಡು ಕಪ್ ಆಗೋಷ್ಟು ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನಿ. ಜೋಳ ಬೀಸ್ಕೊಂಡು ಬಂದು ಜರಡಿ ಆಡಿಕೊಂಡು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಂಗಾಗಿ ಎರಡು ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ ಹಿಟ್ಟು. ಹಾಕ್ಕೊಂಡು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟು ಆ ನೀರಲ್ಲಿ ಸ್ವಲ್ಪ ಕುದಿ ಬರಬೇಕು. ಜಾಸ್ತಿ ಹೊತ್ತು ಬಿಟ್ಟರೆ ಸೀದೋಗುತ್ತೆ. ಆಮೇಲೆ ಸ್ವಲ್ಪ ದಪ್ಪ ತಳದ ಪಾತ್ರೆ ಇಟ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ಸೀದುತ್ತೆ. ಸೀದಿದ್ರೆ ಸ್ಮೆಲ್ ಬರುತ್ತೆ. ರಾಗಿ ಹಿಟ್ಟಾದರೆ ಸ್ವಲ್ಪ ಮುದ್ದೆ ಮಾಡ್ತೀರಲ್ವ, ಅದು ಸ್ವಲ್ಪ ದಪ್ಪ ತಳದಲ್ಲಿ ಮಾಡ್ಕೊತೀರಲ್ವ ಆ ಥರನೇ. ಬಟ್ ತುಂಬ ಹೊತ್ತೇನು ಬೇಯಿಸೋದು ಬೇಡ. ಸ್ವಲ್ಪ ಅದು ಈ ಹಿಟ್ಟು ಬಂದು ಗೋಧಿ ಹಿಟ್ಟು ಥರ ಸ್ಟಿಕ್ಕಿ ಆಗಿರಲ್ಲ, ಇದು ಸ್ವಲ್ಪ ಹಂಗೆ ನೀರಾಗಿ ಕಲಿಸ್ಕೊಂಡ್ರೆ ಸೈಡ್ ಸೈಡಲ್ಲೆಲ್ಲ ಕಟ್ ಕಟ್ ಥರ ಅಂದರೆ ಸೀಳ್ಕೊಂಬಿಡುತ್ತೆ, ನೀಟಾಗಿ ಲಟ್ಸೋಕ್ಕಾಗಲ್ಲ. ಗೋಧಿ ಹಿಟ್ಟಾದರೆ ಲಟ್ಟಿಸ್ಬೋದು. ಹಂಗಾಗಿ ಸ್ವಲ್ಪ ಇದನ್ನು ಬಿಸಿ ನೀರಲ್ಲಿ ಬಾಯ್ಲ್ ಮಾಡೋ ಬಾ ಮಾಡೋ ಥರ ಮೆಥಡಲ್ಲಿ ಅಂದರೆ ಸ್ವಲ್ಪ ಕುದಿಬೇಕು. ಆವಾಗ ಸ್ವಲ್ಪ ಸ್ಟಿಕ್ಕಿಯಾಗಿ ಬರುತ್ತೆ ಹಿಟ್ಟು, ಅಂದರೆ ಅಂಟು ಸ್ವಲ್ಪ ಜಿಗಿ ಥರ ಬರುತ್ತೆ ಅಂತೀವಿ ನಮ್ಮ ಕಡೆ, ಆ ಥರ ಬರುತ್ತೆ. ಹಂಗಾಗಿ ಸೀದಿರೋ ಥರ ಸ್ವಲ್ಪ ನೋಡ್ಕೋಬೇಕು. ನಾನು ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ ನೋಡಿ. ಇವಾಗ ಇದಾಗಿದೆ, ಸೈಡ್ ಇಟ್ಕೊತೀನಿ. ಅದೇ ಸ್ಟವ್ ಮೇಲೆ ಇನ್ನೊಂದು ತವಾ ಇಟ್ಕೊತೀನಿ. ತವಾ ಬಂದು ಐರನ್ದಿದು, ದೋಸೆ ತವಾ ಅದು ಆ ಥರದ್ರಲ್ಲೂ ಮಾಡ್ಬೋದು. ಸ್ವಲ್ಪ ಅದು ಆ ಕಡೆ ಈ ಕಡೆ ಜಾರ್ಕೊಂಬಿಡುತ್ತೆ ರೊಟ್ಟಿ, ಯಾಕಂದರೆ ಅದು ಅಂಟ್ಕೊಳ್ಳಲ್ಲ. ದೋಸೆ ಹಿಟ್ಟು ಥರ ದೋಸೆ ಹುಯ್ದಿದ ತಕ್ಷಣ ಅದು ಸ್ಟಿಕ್ಕಿಯಾಗಿ ಅಂಟ್ಕೊಳ್ಳಲ್ಲ. ಇದು ಫುಲ್ಲು ಮೇಲೆ ಆರಾಮಾಗಿ ಈ ಥರ, ಯಾಕಂದರೆ ನಾವು ನೀರು ಹಾಕಿ ಸ್ಪ್ರೆಡ್ ಮಾಡಬೇಕಾಗುತ್ತೆ, ಆವಾಗ ಇದು ಆ ಕಡೆ ಈ ಕಡೆ ಜರುಗ್ತಾ ಇರುತ್ತೆ. ಹಂಗಾಗಿ ಐರನ್ದು ತವಾ ಇಟ್ಕೊಳ್ಳೋದು. ನೋಡಿ, ಇವಾಗ ನಾನು ಅದು ಇದ್ರ ಮೇಲೆ ಸುರಿಸ್ಕೊಂಡ್ಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ತುಂಬ ಬಿಸಿ ಇದೆ, ಕೈಯೆಲ್ಲ ಫುಲ್ ರೆಡ್ ಆಗುತ್ತೆ. ಹಂಗಾಗಿ ಸ್ಪೂನಲ್ಲಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಜಾಸ್ತಿ ಹೊತ್ತು ಮೆತ್ತಗಾಗೋಷ್ಟು ಕಲಿಸ್ಕೋಬೇಕು. ಅದು ಹಂಗೆ ಬಿಟ್ರೂ ಗಟ್ಟಿಯಾಗಿಬಿಡುತ್ತೆ. ಆಮೇಲೆ ರೊಟ್ಟಿ ಲಟ್ಸೋಕ್ಕೂ ಆಗಲ್ಲ, ಕೈಯಿಂದ ಬಡಿಯೋಕ್ಕೂ ಆಗಲ್ಲ. ಯಾಕಂದರೆ ಇದು ಹಿಟ್ಟು ಬಂದು ಗೋಧಿ ಹಿಟ್ಟು ಥರ ಅಲ್ಲ, ಸ್ವಲ್ಪ ಒಂಥರ ಬೇಗ ತಣ್ಣೀರು ಹಾಕ್ಕೊಂಡು ಕಲ್ಸ್ಕೊಂಡು ಮಾಡೋಕ್ಕೂ ಆಗಲ್ಲ. ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಅಟ್ಲೀಸ್ಟ್ ಆದರೆ ಕೈಯಿಂದ ತಟ್ಬೋದು. ಆದರೆ ಇದು ಸ್ವಲ್ಪ ಈ ಥರ ಮಾಡಿದ್ರೆ ಇದು ಮಾಡ್ಬೋದು. ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ ಫ್ಯಾಮ್ಲಿಗೆ, ಫ್ರೆಂಡ್ಸ್ಗೆಲ್ಲ. ನೋಡಿ, ನಾನಿವಾಗ ಕಲಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೇ ಕಲಿಸ್ಕೋಬೇಕು. ನಾನು ಕಲಿಸ್ಕೊತಾ ಇದ್ದೀನಿ ಸ್ವಲ್ಪ, ಅಂದರೆ ನೀಟಾಗಿ ಕಲಿಸ್ಕೋಬೇಕು, ಇದು ಲಟ್ಟಿಸ್ಬೇಕು, ಇಲ್ಲಾಂದರೆ ಕೈಯಿಂದನೂ ತಟ್ಬೋದು. ನಾನು ಇದನ್ನು ಮುದ್ದೆ ಟೈಪಲ್ಲಿ ಸ್ವಲ್ಪ ಬಿಸಿ ನೀರಲ್ಲಿ ಇದು ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಅಂಟಂಟಾಗಿರುತ್ತೆ, ಅಂದರೆ ಸ್ಟಿಕ್ಕಿ ಥರ ಬಂದಿರುತ್ತೆ. ಇವಾಗ ಲಟ್ಟಿಸ್ಬೋದು. ಇದು ನಮ್ಮ ಹಳ್ಳಿ ಕಡೆ ಆದರೆ ಕೈಯಿಂದ ತಟ್ತಾರೆ, ಇಲ್ಲೂ ನಾನು ತಟ್ಬೋದು. ಬಟ್ ಒಬ್ಬೊಬ್ಬರು ಎರಡು ಫ್ಲೋರು ಮೂರು ಫ್ಲೋರ್ ಬಿಲ್ಡಿಂಗಲ್ಲಿರುವಾಗ ಕೆಳಗಡೆ ಮನೇಲೆಲ್ಲ ಸೌಂಡ್ ಆಗುತ್ತೆ, ಹಿಂಸೆ ಆಗುತ್ತೆ ಅಂದ್ಬಿಟ್ಟು ನಾನು ಲಟ್ಸೋ ಮೆಥಡು ಕಲ್ತ್ಕೊಂಡಿದ್ದೀನಿ. ನಾನು ಫಸ್ಟು ಕೈಯಿಂದನೇ ತಟ್ತಾಯಿದ್ದೆ, ಆವಾಗ ಜಾಸ್ತಿ ಸೌಂಡ್ ಬರೋದು. ಹಂಗಾಗಿ ಈಗ ನಮ್ಮ ಕಡೆಗೆಲ್ಲ ಜಾಸ್ತಿ ಲಟ್ಟಿಸ್ತಾರಂತೆ. ಸರಿ, ನಾನು ಊರಿಗೆ ಹೋಗಾಗ ಆ ಥರ ಕಲ್ತ್ಕೊಂಬಂದೆ. ಊರಿಗೆ ಹೋದವಾಗ ನಮ್ಮ ಹಸ್ಬೆಂಡ್ ಸಿಸ್ಟರ್ ಹತ್ರ ಅವ್ರ ಹತ್ರ ಎಲ್ಲ ನೋಡಿಬಿಟ್ಟು ನಾನು ಲಟ್ಸೋದು ಕಲ್ತ್ಕೊಂಡಿದ್ದೀನಿ. ಹಂಗಾಗಿ ಇದರಲ್ಲಿ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ನೀಟಾಗಿ ಕಲಿಸ್ಕೋಬೇಕು. ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ವಾಶ್ ಮಾಡಿ ಬರೀ ಆ ರೊಟ್ಟಿಗಂತಲೇ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಅದರಲ್ಲಿ ಇನ್ನೇನು ಯೂಸ್ ಮಾಡಲ್ಲ. ನೀಟಾಗಿ ಇದು ಏನಕ್ಕೆ ಅಂದರೆ ಇವಾಗ ನಿಮ್ಗೆ ಗೊತ್ತಾಗುತ್ತೆ ಆ ಬಟ್ಟೆ ಯಾಕೆ ಅಂತ. ನೋಡಿ, ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ಸ್ವಲ್ಪ ಇನ್ನು ಸ್ವಲ್ಪ ನೀರು ಟಚ್ ಮಾಡಿಕೊಂಡು ಒಂದು ಹದಕ್ಕೆ ಗೋಧಿ ಹಿಟ್ಟು ಥರ ಚಿಕ್ಕ ಚಿಕ್ಕದು ಒಂದು ಚಪಾತಿ ಮಾಡ್ತೀವಲ್ಲ ಅಷ್ಟು ಸೈಜಲ್ಲಿ ತೊಗೋಬೇಕು. ನೋಡಿ, ಸ್ವಲ್ಪ ಹದ ಮಾಡ್ಕೋಬೇಕು ಅದನ್ನು. ಸ್ವಲ್ಪ ಇವಾಗ ಹದ ಮಾಡ್ಕೊಂಡು ರೋಲ್ ಮಾಡಿಕೊಂಡು ಒಣ ಹಿಟ್ಟು ಹಾಕೋಬೇಕು. ಒಣಗಿರೋ ಅಂದರೆ ಡ್ರೈ ಪೌಡರ್ ಹಾಕೋಬೇಕು. ನಮ್ಮ ಕಡೆ ಬಂದು ಜಾಸ್ತಿ ಜೋಳ ಮತ್ತು ಸಜ್ಜೆ ತಿಂತಾರೆ. ಇದು ತುಂಬ Healthy food. ಇವಾಗ ರಾಗಿ ಯಾವ ಥರನೋ ಆ ಥರ ನಮ್ಮ ಕಡೆಗೆ. ನಮಗೆ ಆ್ಯಕ್ಚುಲಿ ರಾಗಿ ಗೊತ್ತೇ ಇರಲಿಲ್ಲ, ಜಾಸ್ತಿ ನಾವು ಇದನ್ನೇ ತಿಂತಾಯಿದ್ವಿ. ತುಂಬ ಹೆಲ್ದಿಯಾಗಿರೋ ಫುಡ್ ಅಂತ ಇವಾಗೆಲ್ಲ ಹೇಳ್ಕೊಡ್ತೀವಿ, ಬಟ್ ನಾವು ಡೈಲಿ ಅದನ್ನೇ ಊಟ ಮಾಡ್ತಾಯಿದ್ವಿ. ಈಗಲೂ ಅಷ್ಟೇ ಡೈಲಿ ಅದನ್ನೇ ತಿಂತಾರೆ. ನನಗಂತೂ ತುಂಬ ಇಷ್ಟ ರೊಟ್ಟಿ, ಬಟ್ ಮಾಡೋದು ಡೈಲಿ ಮಾಡೋದು ಸ್ವಲ್ಪ ಕಷ್ಟ.
ನೋಡಿ, ಈ ಥರ ಚಿಕ್ಕದಾಗಿ ರೋಲ್ ಮಾಡಿಕೊಂಡು ನೋಡಿ, ಇದು ಚಪಾತಿ ಲಟ್ಸೋ ಲಟ್ಟಣಿಗೆಲ್ಲೇ ಲಟ್ಟಿಸ್ಕೊತಾ ಇದ್ದೀನಿ. ಯಾರಿಗಾದರೂ ವಿಡಿಯೋ ನೋಡೋವಾಗ ಇವರೇನಪ್ಪ ರೊಟ್ಟಿ ಮಾಡೋದು ತೋರಿಸ್ತಾರೆ ಅಂತ ಅಂದ್ಕೋಬೇಡಿ. ಒಬ್ಬೊಬ್ಬರು ಯಾರಿಗೆ ಗೊತ್ತಿಲ್ವೋ ಅವರು ತೋರಿಸಿ ಅಂತ ಕೇಳಿದ್ರು, ಹಂಗಾಗಿ ತೋರಿಸ್ತಾ ಇದ್ದೀನಿ. ಗೊತ್ತಿರೋರು ಪ್ಲೀಸ್ ಏನು ಅಂದ್ಕೋಬೇಡಿ, ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಪರವಾಗಿಲ್ಲ. ಗೊತ್ತಿಲ್ದಿರೋರು ನೋಡಿ, ಯೂಸ್ ಆದರೆ ಅವ್ರಿಗೆ ಪರವಾಗಿಲ್ಲ. ನನಗೂ ಮಾಡಿದ್ದಕ್ಕೆ ಖುಷಿ ಆಯಿತು. ತುಂಬ ಜನ ಕೇಳ್ತಾಯಿದ್ರು ನನಗೆ, ನಮ್ಮ ಮುದ್ದೆ ಎಲ್ಲ ತಿಂತೀವಿ, ರೊಟ್ಟಿ ಗೊತ್ತಿಲ್ಲ ನಮಗೆ ಅಂತ. ಹಾಗಾಗಿ ಮ ಹೆಂಗೂ ಮಾಡ್ತಾಯಿದ್ನಲ್ವಾ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಲಟ್ಟಿಸ್ಕೊತಾ ಇದ್ದೀನಿ ಈ ಥರ. ಇದು ಮುದ್ದೆ ಟೈಪಲ್ಲಿ, ಅಂದರೆ ನೀರು ಹಾಕ್ಬಿಟ್ಟು ಬಿಸಿ ಬಾಯ್ಲ್ ಮಾಡ್ಕೊಂಡು ಅದಕ್ಕೆ ಹಿಟ್ಟು ಹಾಕ್ಬಿಟ್ಟು ಮಾಡಿದ್ರಿಂದ ಈ ಥರ ಬರ್ತಾ ಇದೆ. ಇಲ್ಲ ಅಂದಿದ್ರೆ ಒಂದು ಚೂರು ಕೂಡ ತಿರುಗಲ್ಲ, ಆಮೇಲೆ ಫುಲ್ಲು ಲಟ್ಟಣಿಗೆಗೆ ಅಂಟ್ಕೊಳ್ಳುತ್ತೆ ಒಂದು, ಇಲ್ಲ ಕೆಳಗಡೆ ಮಣೆಗಾರ ಅಂಟ್ಕೊಂಡ್ಬಿಡುತ್ತೆ. ಯಾಕಂದರೆ ಇದು ಗೋಧಿ ಹಿಟ್ಟಿನ ಚಪಾತಿ ಅಷ್ಟು ಬರಲ್ಲ, ಅಂಟ್ಕೊಳ್ದಿರೋ ಥರ ಬರಲ್ಲ, ಅಂಟ್ಕೊಂಡು ಸೈಡ್ ಸೈಡಲ್ಲೆಲ್ಲ ಕಿತ್ಕೊಂಬಂದ್ಬಿಡುತ್ತೆ. ನೀರೆಲ್ಲ ಹಾಕಿ ಬಾಯ್ಲ್ ಮಾಡ್ಕೊಂಡಿರೋದ್ರಿಂದನೇ ಇದು ಹಿಂಗೆ ಬರ್ತಾ ಇದೆ. ಹಿಂಗಾಗಿ ಯಾರು ಬೇಕಾದರೂ ಮಾಡ್ಬೋದು ಈ ಥರ ಮೆಥಡಲ್ಲಿ. ಆದರೆ ನಮ್ಮೂರ ಕಡೆ ಎಲ್ಲ ನಾನು ನಮ್ಮ ಅಮ್ಮವರೆಲ್ಲ ಈ ಥರ ಮಾಡ್ತಿರ್ಲಿಲ್ಲ, ಬಿಸಿನೀರು ಹಾಕ್ಕೊಂಡ್ಬಿಟ್ಟು ಕೈಯಿಂದನೇ ತಟ್ತಾಯಿದ್ರು. ನಾನು ಹಂಗೆ ಕಲ್ತಿದ್ದೆ, ಬಟ್ ಇದನ್ನು ರೀಸೆಂಟಾಗಿ ನಾನು ಇದನ್ನು ಕಲ್ತ್ಕೊಂಡಿದ್ದು ಲಟ್ಸೋದು. ನೋಡಿ, ಇದಾಗಿದೆ. ಇವಾಗ ತವಾಗೆ ಎತ್ತಾಕ್ತಾಯಿದ್ದೀನಿ ನೋಡಿ. ನೀರು ತೊಗೊಂಡ್ಬಿಟ್ಟು ಇವಾಗ ಒಂದು ತಪ್ಪು ಚಿಕ್ಕ ಬೌಲಲ್ಲಿ ನೀರು ಇಟ್ಕೊಂಡು ಕ್ಲೀನಾಗಿ ನೋಡಿ, ಇದು ಕಾಟನ್ ಬಟ್ಟೆ ಯಾವಾಗಲೇ ಹೇಳ್ದ್ನಲ್ವ, ಅದರಿಂದ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನಿಧಾನಕ್ಕೆ ಸವರಬೇಕು. ಫುಲ್ ಜಾಸ್ತಿ ಆ ಕಡೆ ಈ ಕಡೆ ಥರ ಫುಲ್ ಇದು ಮಾಡಿಬಿಟ್ರೆ ಅದು ರೊಟ್ಟಿ ಕಿತ್ಕೊಂಬಂದ್ಬಿಡುತ್ತೆ. ಸ್ವಲ್ಪ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ನೀರು ಹಾಕಿದ್ರೇ ಬರುತ್ತೆ, ಇಲ್ಲಾಂದರೆ ರೊಟ್ಟಿ ಬರಲ್ಲ. ನೋಡಿ, ಇವಾಗ ಹಾಕಿದ್ದೀನಿ. ಬೇಗ ಪಟ್ಟಂತ ತಿರುಗಿಸಿ ಒಂದು ಸ್ವಲ್ಪನೇ ಒಂದು ಎರಡು ಮೂರು ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಇನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ನಮಗೆ ಗಟ್ಟಿಯಾಗಿದ್ರೂ ಮಾಡ್ಕೋಬೋದು, ಸಾಫ್ಟಾಗಿ ಕೂಡ ಮಾಡ್ಕೋಬೋದು. ಇಲ್ಲ ರೊಟ್ಟಿ ತೆಗೆದು ಒಂದ್ರ ಮೇಲೆ ಒಂದು ಹಾಕಿದ್ರೂ ಒಂದು ಎರಡು ಮೂರು ಅವರು ಸಾಫ್ಟಾಗಿರುತ್ತೆ. ನೋಡಿ, ತೆಗಿತಾ ಇದ್ದೀನಿ. ಈಗ ಇನ್ನೊಂದು ಸೈಡಲ್ಲಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಬಿಟ್ರೆ ಸಾಫ್ಟಾಗಿ ಬರುತ್ತೆ. ಇಲ್ಲ ನನಗೆ ಸ್ವಲ್ಪ ಗಟ್ಟಿ ಬೇಕು, ಹಾರ್ಡ್ ಬೇಕು ಅಂದರೆ ಇನ್ನೊಂದು ಎರಡು ಸೆಕೆಂಡು ಜಾಸ್ತಿ ಆ ಕಡೆ ಈ ಕಡೆ ಸುಟ್ಕೋಬೇಕು. ನಾನು ಇದಕ್ಕೆ ಕಡಲೆಕಾಳ್ದು ಮೊಳಕೆ ಬರ್ಸಿದ್ದು ಕಾಳಿತ್ತು, ಅದರದ್ದು ಗ್ರೇವಿ ಮಾಡಿದ್ದೆ. ಪಲ್ಯ ನಮ್ಮ ಕಡೆ ಎಲ್ಲ ಪಲ್ಯಗಳೇ ಜಾಸ್ತಿ ಮಾಡೋದು, ಸಾಂಬಾರೆಲ್ಲ ಸ್ವಲ್ಪ ಕಡಿಮೆನೇ. ಯಾಕಂದರೆ ರೊಟ್ಟಿ ಜಾಸ್ತಿ ಅಲ್ವಾ, ಯಾವ ತರಕಾರಿ ಆದರೂ ನಾವು ಪಲ್ಯನೇ ಮಾಡ್ತೀವಿ. ಈ ಎಣ್ಣೆ ಬದನೆಕಾಯಿ, ಆಮೇಲೆ ಹುಚ್ಚೆಳ್ಳು ಅಂದರೆ ಗುರೆಳ್ಳು ಪುಡಿ, ಶೇಂಗಾ ಪುಡಿ ಎಲ್ಲ ಮಾಡ್ತಾಯಿರ್ತೀವಿ. ನೋಡಿ, ಈ ಪಲ್ಯ ಮಾಡಿದ್ದೆ, ಫುಲ್ಲು ತೋರ್ಸೋಕ್ಕಾಗಿಲ್ಲ. ನನ್ನ ಮಗ ಫೋನ್ ಬೇಕು, ಏನೋ ವರ್ಕ್ ಇದೆ ಅಂದ್ಬಿಟ್ಟು ಫೋನ್ ತೊಗೊಂಡೋಗ್ಬಿಟ್ಟ. ಧನ್ಯವಾದಗಳು ಎಲ್ರಿಗೂ.